ಏನಿಲ್ಲ, ನಾವೊಂದು ಕ್ಯಾಂಪೇನ್ ಮಾಡ್ತಿದ್ವಿ, ನಾವು ಕನ್ನಡಿಗರು, ಕನ್ನಡ ಸಿನಿಮಾಕ್ಕೆ ನಮ್ಮ ಬೆಂಬಲ ಅಂತ. ಯಾವ್ಯಾವ ಒಳ್ಳೊಳ್ಳೆ ಕನ್ನಡ ಸಿನಿಮಾ ಬರುತ್ತೋ ಯಾವುದನ್ನು ಬಿಡಲ್ಲ ಗುರು. ಮಲ್ಟಿಪ್ಲೆಕ್ಸ್ ಆಗಲಿ ಸಿಂಗಲ್ ಸ್ಕ್ರೀನ್ಸ್ ಆಗಲಿ ಹೋಗ್ತೀವಿ, first day first show ನೋಡ್ಕೊಂಡು ಬರ್ತೀವಿ. ಯಾ ನಮಗೆ ಸಿಕ್ಕಾಪಟ್ಟೆ ಮಜಾ ಕೊಟ್ಟಿದ್ದು ಟ್ರೇಲರು, ಪ್ರೋಮೋ, ಸಾಂಗ್ಸ್ ಎಲ್ಲ ನೋಡಿದ್ವಿ, ನಾವು ಫಾಲೋ ಮಾಡ್ತಾ ಇದ್ವಿ. ಅದಕ್ಕೆ ನಾನು ಟೀಮು ಅಂದರೆ ನಮ್ಮ ಟೀಮು chilli chicken ಟೀಮ್ ಅವ್ರಿಗೆ ಕನೆಕ್ಟ್ ಮಾಡಿದ್ವಿ. ಅವರು ಇಲ್ಲಿ ಬರ್ತಿದ್ದಾರೆ ಅಂತ ಗೊತ್ತಾಯ್ತು, ಬಂದ್ವಿ, ಸಿನಿಮಾ ನೋಡಿದ್ವಿ, ಸಿಕ್ಕಾಪಟ್ಟೆ ಮಜಾ ಮಾಡಿದ್ದಾರೆ ಎಲ್ಲರೂ. ಒಬ್ರೊಬ್ಬರೇ ಮಾತಾಡ್ತಾರೆ, ನಾನು ತುಂಬ ಮಾತಾಡೋದು ಬೇಡ ಅಂತ ಬಾಸ್ ಹೇಳಿ.
ಚಿಲ್ಲಿ ಚಿಕನು ತುಂಬ ಖಾರವಾಗಿತ್ತು, ಸಕ್ಕತ್ತಾಗಿತ್ತು ರೆಸಿಪಿ ಮಾತ್ರ. ಬಟ್ ಸರ್, ಕನ್ನಡ ಇಂಡಸ್ಟ್ರೀಲಿ ಒಳ್ಳೊಳ್ಳೆ ಆ್ಯಕ್ಟರ್ಸ್ಗಳು, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ಗಳು ಬರ್ತಾ ಇದ್ದಾರೆ. ಈ ಥರ ಸಿನಿಮಾಗಳು ಇನ್ನೂ ಬಂದರೆ ಇನ್ನೂ ಹೆಚ್ಚೆಚ್ಚು ಕನ್ನಡ ಸಿನಿಮಾಗೆ ಒಳ್ಳೇದಾಗತ್ತೆ. So chilli chicken team super, ಸಖತ್ತಾಗಿ ಮಾಡಿದ್ದೀರಾ, ಇನ್ನೂ ಹಂಗೆ ಮಾಡಿ.
ಸಿನಿಮಾ ತುಂಬ ಚೆನ್ನಾಗಿದೆ. ಇದನ್ನು ಮಿಸ್ ಮಾಡಿಕೊಂಡು, ಯಾಕೆಂದರೆ ಹೊಸಬ್ರು ಸಿನಿಮಾ ಮತ್ತು ಓ ಟಿ ಟಿ ತಗೋತಾರೋ ಇಲ್ವೋ ಅದು ಗೊತ್ತಿಲ್ಲ. ಸುಮ್ಮನೆ ಥಿಯೇಟ್ರಲ್ಲಿ ಮಿಸ್ ಮಾಡಿದ್ರೆ ಆಮೇಲೆ ರಿಗ್ರೆಟ್ ಮಾಡಬೇಕಾಗತ್ತೆ. ಒಳ್ಳೆ ಸಿನಿಮಾ ಬರೋಲ್ಲ ಅಂತಾರೆ, ಬಂದಾಗ ಯಾರೂ ಬರೋದಿಲ್ಲ. ಸೊ ಇಂಥ ಮೂವಿ ಸೋತ್ರೆ ತುಂಬ ಕನ್ನಡಿಗರಿಗೆ ಅವಮಾನ ಅನಿಸುತ್ತೆ. ಸೊ ಎಲ್ಲೂ ಲ್ಯಾಗ್ ಇಲ್ಲ, ಒಂದು ಒಳ್ಳೆ ಮೆಸೇಜ್ ಇದೆ, ತುಂಬ ನಗಿಸುತ್ತೆ. ಕೆಲವೊಂದು ಕಡೆ ಕಾಮಿಡಿ ಅಂತ ತುರ್ಕಿಲ್ಲ, ಆ ಸಿಚುಯೇಷನಲ್ಲೇ ಒಂದು ಕಾಮಿಡಿ ಕ್ರಿಯೇಟ್ ಮಾಡಿ ತುಂಬ ಚೆನ್ನಾಗಿದೆ. ಎಲ್ಲರೂ ಖಂಡಿತವಾಗ್ಲೂ ನೋಡಬೇಕು. ಈ ಕೆ ಡ್ರಾಮಾ ಸಿ ಡ್ರಾಮಾ ಎಲ್ಲ ಸ್ವಲ್ಪ ನೋಡೋದು ಬಿಟ್ಟು ಕನ್ನಡ ಕನ್ನಡದಲ್ಲೂ ಅಂಥ ಸಿನಿಮಾನೇ ಬಂದಿದೆ. ಸೊ ಇವಾಗಲಾದ್ರು ಬಂದು ಥಿಯೇಟ್ರಲ್ಲಿ ಎಲ್ಲ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
ದಯವಿಟ್ಟು ದಯವಿಟ್ಟು chilli chicken ನೋಡಿ. Chilli chicken ಅನ್ನೋ ಕಾನ್ಸೆಪ್ಟೇ ಒಂದು ಯುನೀಕ್ ಕಾನ್ಸೆಪ್ಟ್ ಇಟ್ಕೊಂಡು ಹೊಸ ಟ್ರೈ ಮಾಡಿದ್ದಾರೆ. ಈ ಈ ರೀ ಇನ್ನು ಎಲ್ಲ ಸಿನಿಮಾ ಅಂದರೆ ಎಲ್ಲರೂ ಯೂನಿಕ್ನೆಸ್ಸೇ ಕೇಳೋದು ಯೂಶ್ವಲಿ. ನಿಂದೇನು ಗುರುವೇ ಬೇರೆ ಥರ ಇದೆ, ನಿಂದೇನು ಗುರುವೇ ಬೇರೆ ಥರ ಇದೆ, ನಿಂದೇನು ಡಿಫ್ರೆಂಟ್ ಆಗಿದೆ ಅಂತ. ಸೊ ಆ ಡಿಫ್ರೆಂಟ್ ಅನ್ನೋದಕ್ಕೆ chilli chicken ಒಂದು ಮಾದರಿ, ಯಾಕಂದರೆ ಅಷ್ಟು ಡಿಫ್ರೆಂಟ್ ಆಗಿದೆ. ಆಮೇಲೆ ಟೆಕ್ನಿಕಲಿ ನಾನು ಸ್ಪೆಸಿಫಿಕ್ಕಾಗಿ ಹೇಳಬೇಕು ಅಂದರೆ technical aspect is crazy, mind blowing mind blowing cinema. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ.
ಆಮೇಲೆ ಲಾಸ್ಟಲ್ಲಿ ಒಂದು, ಇವಾಗ ಮೀಮ್ ಪೇಜಸಲ್ಲೆಲ್ಲ ಬಂದಾಗ ನಾವು ಹೇಳ್ತೀವಲ್ಲ, ಛೇ ಆ ಮೂವಿನ ಎಲ್ಲಿ ಮಿಸ್ ಮಾಡ್ಕೊಂಡು ಎಲ್ಲಿ ಮಿಸ್, ದಯವಿಟ್ಟು ಗುರು ಎಲ್ಲರಿಗೂ ಬೇಡ್ಕೋತಿರೋದು, ಮಿಸ್ ಮಾಡ್ಕೊಳಕ್ ಹೋಗ್ಬಿಡಿ. ಆಲ್ರೆಡಿ ಬ್ಲಿಂಕು ಶಾಕಾಹಾರಿಗೆ ಓ ಟಿ ಡಿಲಿ ಬಂದಮೇಲೆ ಮಿಸ್ ಮಾಡ್ಕೊಂಡ್ವಿ, ಥಿಯೇಟರ್ ನೋಡಬೇಕಿತ್ತು ಅನ್ಸಿದೆ. ಒಂದು ಎಫರ್ಟು ಮನೆಯಿಂದ ಹೊರಗಡೆ ಬಂದ್ಬಿಟ್ಟು ಪಾರ್ಕ್ ಮಾಡಿಬಿಟ್ಟು ಮೇಲೆ ಮಲ್ಟಿಪ್ಲೆಕ್ಸಲ್ಲಿ ಬಂದ್ಬಿಟ್ಟು ಒಂದು ಸಿನಿಮಾ ನೋಡ್ಬಿಡಿ. ಕನ್ನಡಿಗರು ಎಷ್ಟೊಂದು ಜನಕ್ಕೆ ಕೆಲಸ ಸಿಗುತ್ತೆ, ನಾವು ಕಷ್ಟಪಡ್ತಾ ಇದೀವಿ ಸಿನಿಮಾ ಮಾಡಿ. ಸೊ ಎಲ್ರಿಗೂ ನಾವು ಕೇಳ್ಕೊಳ್ಳೋದಿಷ್ಟೇ, ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿದ್ರೆ ಎಲ್ಲರಿಗೂ ಕೆಲಸ ಸಿಗುತ್ತೆ, ನಿಮಗೂ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗುತ್ತೆ. ಒಳ್ಳೆ ಸಿನಿಮಾ, ಒಳ್ಳೆ ಸಿನಿಮಾನ ನಾವು ನಾವು ಸಪೋರ್ಟ್ ಮಾಡ್ತಿರೋದು ಒಳ್ಳೆ ಸಿನಿಮಾಗಳು. ದಯವಿಟ್ಟು ಒಳ್ಳೆ ಸಿನಿಮಾಗಳಿದ್ದಾಗ ಮಿಸ್ ಮಾಡ್ಕೋಬೇಡಿ, ಒಂಚೂರು ಎಫರ್ಟ್ ಹಾಕ್ಬಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ನಾವು ಕೇಳ್ಕೊತೀವಿ. Thank you so much.
Chilli chicken ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಟೆಕ್ನಿಕಲ್ ವೈಸು ತುಂಬ ಪರ್ಫೆಕ್ಟಾಗಿದೆ. ಈ ಥರ ಒಳ್ಳೆ ಸಿನಿಮಾಸ್ಗಳು ಇನ್ನೂ ಹೆಚ್ಚಾಗಿ ಬರಬೇಕು. ಈ ಥರ ಒಳ್ಳೆ ಸಿನಿಮಾಗಳನ್ನ ನಾವು ಸಪೋರ್ಟ್ ಮಾಡಬೇಕು. ಸೊ ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ.
All the best, Chilli Chicken! From the team Back Benchers.
Thank you.
Cinema different ಆಗಿದೆ. ಟ್ರೂ ಸ್ಟೋರಿ ಅಂತ, ಬೇಸ್ಡ್ ಆನ್ ಟ್ರೂ ಸ್ಟೋರಿ ಅಂತ ಇತ್ತು. ಅದಕ್ಕೆ ಒಂದು ಇಂಟ್ರೆಸ್ಟ್ ಬಿಲ್ಡ್ ಆಯಿತು. ಬಂದು ನೋಡಿದಾಗ ತುಂಬ ಚೆನ್ನಾಗಿ ಅಟೆಂಪ್ಟ್ ಮಾಡಿದ್ದಾರೆ. ಅಂದರೆ ನಮ್ಮ ಇಂಡಸ್ಟ್ರಿನಲ್ಲಿ ಈ ಥರ ಒಂದು ಮೂವೀಸು ಬಂದಿಲ್ಲ ಅಲ್ಲ. ಸೊ ಪ್ರೊಡಕ್ಷನ್ ಎಲ್ಲ ಚೆನ್ನಾಗಿ ಬಂದಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂದಿದೆ. Yeah, very nice attempt. Yeah, and everybody has performed well. ಅದರಲ್ಲಿ ರಂಜಾಯ್ ಅಂತ ಒಬ್ರು ಇದ್ದಾರಲ್ಲ, he is pretty good as usual. Shrunga ಅವ್ರ ಬಗ್ಗೆ ಹೇಳೋಂಗೆ ಇಲ್ಲ. ಯಾ.
ನಾ ಮೂವಿ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಬಂದ್ಬಿಟ್ಟು ನೋಡಬೇಕು. ತುಂಬ ಚೆನ್ನಾಗಿತ್ತು ಅಣ್ಣ, ಎಲ್ಲರೂ ಬಂದ್ಬಿಟ್ಟು ನೋಡಿ.
ಇಂಟರ್ವಲ್ ಮಾತ್ರ ತುಂಬ ಚೆನ್ನಾಗಿದೆ ಅಣ್ಣ ಮೂವಿ. ಎಲ್ಲರೂ ಬಂದು ನೋಡಬೇಕು, ಎಲ್ಲರಿಗೂ ಪ್ರಮೋಷನ್ ಮಾಡ್ತೀವಿ.
ಹಾಯ್ ಸರ್, ನಮ್ಮ ಹೆಸರು ಮಂಜು ಅಂತ. ಆ, ಇವಾಗ ತಾನೇ ಜಸ್ಟ್ chilli chicken movie ನೋಡ್ಕೊಂಬಂದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಡೈರೆಕ್ಟರ್ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಮತ್ತು ಎಡಿಟಿಂಗ್ ಆಗ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಬೇರೆ ರಾಜ್ಯದಿಂದ ನಮ್ಮ ಕರ್ನಾಟಕಕ್ಕೆ ಬಂದು ಈ ಬೆಂಗಳೂರಲ್ಲಿ ಜೀವನ ಕಟ್ಕೊಳ್ತಾರಲ್ಲ, ಅವ್ರೂ ಕೂಡ ಯಾವ ಥರ ಬದುಕ್ತಾರೆ, ಅವ್ರ ಕಷ್ಟ ಯಾವ ಥರ ಇರುತ್ತೆ, ಲ್ಯಾಂಗ್ವೇಜ್ ಕಲೀಲಿಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ ಎಲ್ಲವನ್ನೂ ತೋರಿಸಿದ್ದಾರೆ. ಒಂದು ಕುಕ್ಕಿಂಗಿಂದ ಆಗ್ಬೋದು, ಆ್ಯಕ್ಟಿಂಗ್ ಆಗ್ಬೋದು. ಆ್ಯಕ್ಚುಲಿ ಅವರು ಅಸ್ಸಾಂ ಅವರು ಅಂತ ಹೇಳಿದರು. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕನ್ನಡನ ಸ್ಪಷ್ಟವಾಗಿ ಮಾತಾಡಲಿಕ್ಕೆ ತುಂಬ ಟ್ರೈ ಮಾಡಿದ್ದಾರೆ. ಚಿಕನಲ್ಲಿ ಖಾರ ಇರುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಮೂವಿಲಿ ಮಾತ್ರ ಸರ್ರೆ ಖಾರ ಹಾಕಿ ಮಿಕ್ಸ್ ಮಾಡವ್ರೆ. ಆದಷ್ಟು ಚಿಲ್ಲಿ ಚಿಕನ್ ಟೂಗೆ ವೆಯ್ಟ್ ಮಾಡ್ತಾ ಇರ್ತೀವಿ. All team, I am waiting also, everyone waiting. All the best.
ಜೀವನಕ್ಕೆ ಬೇರೆ ಕಡೆಯಿಂದ ಬಂದು ಜನಗಳು ಎಷ್ಟೆಷ್ಟು ಕಷ್ಟಪಡ್ತಾರೆ, ಅವ್ರ ಮೇಲೆ ಯಾವ್ಯಾವ ರೀತಿ ತೊಂದರೆಗಳಾಗ್ತವೆ, ಅದರಲ್ಲಿ ಒಬ್ಬರು ಪ್ರಾಣನೇ ಕಳ್ಕೊಂಬಿಡ್ತಾರೆ. ಅದಾದಮೇಲೆ ಆಗೋ ಸ್ಟೋರಿನೇ ಇಲ್ಲಿ ಪಿಕ್ಚರ್ ನೋಡ್ದಾಗ ಗೊತ್ತಾಗುತ್ತೆ.
ಫಿಲ್ಮ್ ಚೆನ್ನಾಗಿತ್ತು. ಬೇರೆ ಬೇರೆ ಕಡೆಯಿಂದ ಬಂದುಬಿಟ್ಟು ಕಷ್ಟಪಟ್ಟು ಮಾಡ್ತಾರೆ, ಅವರಿಗೆಲ್ಲ ನಾವು ಹೆಲ್ಪ್ ಮಾಡಬೇಕು. ಕರ್ನಾಟಕದವರಾಗಲಿ ಬೇರೆ ಕಡೆಯವರಾಗಲಿ. ಲೈಕ್ ಆಯಿತು <laughs> ಚಿಲ್ಲಿ ಚಿಕನ್ ಫಿಲ್ಮ್. ಹೀಗೆ ಎಲ್ಲ ಬಂದು ನೋಡಿ. ಅಂದರೆ ಇವರೆಲ್ಲ ಬೇರೆ ಥರದವರೇ ಇದ್ದಾರೆ. ಇವರು ಅಂದರೆ ಈ ಥರ ಸೇ ಬರೀ ಚ ನೂಡಲ್ಸು ಈ ಥರ ಮಾಡೋ ಜನರುಗಳು ಬಂದು ಇಲ್ಲಿ ಸೆಟ್ಲಾಗಿ ಎಷ್ಟು ಕಷ್ಟಪಡ್ತಾರೆ ಅಂತಂದು ಇದರಲ್ಲಿ ನಮ್ಗೆ ಗೊತ್ತಾಯಿತು.
ಮೊಟ್ಟ ಮೊದಲಿಗೆ ಪ್ರೊಡಕ್ಷನ್ ಹೌಸು ಮೆಟೋನಿಯಾ production house and the director is Prateek Prajwal sir. ಎಷ್ಟೊಂದು ಜನ ಹೇಳ್ತಾರಲ್ಲ ಇವಾಗ ಕನ್ನಡದಲ್ಲಿ ಹೊಸ ಮೂವೀಸ್ ಬರ್ತಿಲ್ಲ ಅಂತ. ಮೊಟ್ಟ ಮೊದಲಿಗೆ ಒಂದು ಅದ್ಭುತವಾದ ಕತೆ ತಂದಿದ್ದಾರೆ. ಆ್ಯಂಡ್ ಇನ್ನೊಂದು ಅದ್ಭುತವಾದ ವಿಷಯ ಏನು ಅಂದರೆ, ಡೈರೆಕ್ಟರ್ ಬಂದು ಹೀಸ್ ಫ್ರಮ್ ಕೇರಳ. ಸೊ ಒಂದು ಬೇರೆ ಜಾಗದಿಂದ ಒಂದು ಅದ್ಭುತವಾದಂಥ ಕತೆ ತಂದಿದ್ದಾರೆ. ಐದು ನಾರ್ತ್ ಈಸ್ಟ್ ಜನ ಬೆಂಗಳೂರಿಗೆ ಬಂದಾಗ ದೊಡ್ಡ ಕನಸನ್ನು ಹೊತ್ಕೊಂಡ್ಬರ್ತಾರೆ. ಆ ಕನಸು ಯಾವ ರೀತಿ ನನಸು ಮಾಡ್ತಾರೆ ಅಂತ ಒಂದು ಇಂಪಾರ್ಟೆಂಟ್ ಕಾನ್ವರ್ಸೇಷನ್ ಇದೆ. ಪ್ರತಿಯೊಬ್ಬರು ಜ್ಞಾಪಕ ಇಟ್ಕೋಬೇಕೇನು ಅಂದರೆ, ಒಬ್ಬರು ಇನ್ವೆಸ್ಟರ್ ಹಾಗೂ ಒಬ್ಬರು ಶೆಫ್, ಅವರಿಬ್ಬರ ಮಧ್ಯೆ ಒಂದು ಬಹಳ ಅದ್ಭುತವಾದಂಥ ಕಾನ್ವರ್ಸೇಷನ್ ಇದೆ. ಯಾರೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಅದೇ ಒಂದು ಟರ್ನಿಂಗ್ ಪಾಯಿಂಟ್ ಮೂವಿಯಲ್ಲಿ. ಅಷ್ಟು ಜನರ ಫ್ಯೂಚರ್ ಚೇಂಜ್ ಆಗಿದ್ದು ಆ ಒಂದು ಇಂಪಾರ್ಟೆಂಟ್ ಕಾನ್ವರ್ಸೇಷನಿಂದ. ಸೊ ಮರೀದೆ ಆದಷ್ಟು ಬೇಗ ಚಿಲ್ಲಿ ಚಿಕನ್ ಮೂವಿ ನೋಡಿ. ಅದ್ಭುತವಾದಂಥ ರಿವ್ಯೂಸ್ ಇದೆ. And most important music, it's it's very well written. Entire ಸ್ಟೋರಿದು screen play ಆಯಿತು, ಒಂದು ಸೀಕ್ವೆನ್ಸಲ್ಲಿ ಬರುತ್ತೆ. ಹ್ಯೂಮನ್ ಇಮೋಷನ್ಸ್ನ ತುಂಬ ಅದ್ಭುತವಾಗಿ ಕ್ಯಾಪ್ಚರ್ ಮಾಡಿದ್ದಾರೆ.
ಅಪ್ಸ್ ಆ್ಯಂಡ್ ಡೌನ್ಸ್ ಬಂದಾದ್ಮೇಲೂ ಯಾವ ರೀತಿ ನಿಮ್ಮ ಕನಸು ನನಸಾಗಬೇಕು ಅನ್ನೋದನ್ನು chilli chicken ಮೂವಿಯಲ್ಲಿ ತೋರಿಸಿದ್ದಾರೆ. ಆ್ಯಂಡ್ ಈ ಎಂಟೈರ್ ಈ ಹೊಸ ಹೊಸ ಪ್ರತಿಭೆಗಳು ಯಾರ್ಯಾರಿದ್ದಾರೆ, ಇಡೀ ಎಂಟೈರ್ ಟೀಮ್ಗೆ ಆಲ್ the best ಹೇಳ್ತಾ, ಇನ್ನು ಮನೇಲಿ ಕುತ್ಕೊಂಡು ನೀವು ಈ ವಿಡಿಯೋನ ನೋಡ್ತಿದ್ರೆ this is the message. ಆದಷ್ಟು ಬೇಗ ಥಿಯೇಟ್ರಿಗೆ ಬನ್ನಿ, chilli chicken ಮೂವಿನ ನೋಡಿ, ಕನ್ನಡ ಮೂವೀಸ್ನ ಉಳಿಸಿ ಬೆಳೆಸಿ ಇನ್ನೂ ಹರಿಸಿ. Thank you so much, see you.
Wonderful message of Karnataka, on Karnataka, ಎಲ್ಲರಿಗೂ ತುಂಬ ಮೆಸೇಜ್ ಇತ್ತು. ಮತ್ತು ಜೀವನದಲ್ಲಿ ಎಷ್ಟೇ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದರೂ ಕೂಡ ಹೇಗೆ ನಮ್ಮ ಕನಸನ್ನು ನನಸು ಮಾಡ್ಕೊಬೇಕು ಅನ್ನೋದು ತುಂಬ ಒಳ್ಳೆಯದಿದೆ ಮೂವಿ. ಬಂದು ಮೂವಿನ ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳ್ತಾರೆ.
Good movie, good thought, give respect and take respect.
Chicken super. ಸ್ವಲ್ಪ ಖಾರ, ಸ್ವಲ್ಪ ಸಿಹಿ, ಯಾವುದೇ ಕಹಿ, ಸೂಪರ್.
ತುಂಬ ಎಕ್ಸಲೆಂಟ್ ಸರ್, ಇಷ್ಟ ಆಯಿತು. ಡೈರೆಕ್ಟ್ರು ಕೂಡ ತುಂಬ ಚೆನ್ನಾಗಿ ಇದು ಮಾಡವ್ರೆ, ಡೈರೆಕ್ಟಿಂಗ್ ಮಾಡವ್ರೆ. Heroines very super, hero also hero character ಇಷ್ಟ ಆಯಿತು. ಹೀರೋಯಿನ್ ಕ್ಯಾರೆಕ್ಟ್ರ್, ಚೈನೀಸ್ ಕ್ಯಾರೆಕ್ಟರ್ ಅಂತೂ it's excellent sir.
ಅಂತೂ ಸೂಪರ್ ಆಗಿದೆ. ಒಳ್ಳೆ ಅಡುಗೆದು ಅಡುಗೆ ಥರ ಮೂವಿ ಇದೆ. ಅಡುಗೆ ಮಾಡ್ತಾರಲ್ಲ, ಅದಂತೂ ಸೂಪರ್ ಆಗಿದೆ. ಎಲ್ಲ ಸೂಪರ್ ಕಾಮಿಡಿನೂ ಇದೆ. ಸೂಪರ್ ಆಗಿದೆ ಮೂವಿ.
ಬ್ರದರ್, ಸಿನಿಮಾ ಸೂಪರ್ ಆಗಿತ್ತು. ಒಂದು ಕೊರಿಯನ್ ಸಿನಿಮಾ ಅಂತ ನಾನು ಅನ್ಕೊಂಡು ಬಂದೆ. ಕೊರಿಯನ್ನಲ್ಲೇ ಕನ್ನಡ ಸಿನಿಮಾ ಮಾಡ್ಬೋದು ಅಂತ ಇವ್ರು ತೋರಿಸ್ಕೊಟ್ಟವ್ರೆ, ಪ್ರತೀಕ್ ಅವರು, ಹೊಸ ಡೈರೆಕ್ಟ್ರು. ಇವಾಗ ನಡೀತಿರೋದು ಕೆಟ್ಟ ಬೆಳವಣಿಗೆ ನಾವೇನು ನೋಡ್ತಿದ್ದೀವಿ ಒಂದು ವಾರದಿಂದ, ಆ ಕೆಟ್ಟ ಸುದ್ದಿನ ಮರೆಯೋಕಂತ ಒಂದೊಳ್ಳೆ ಕನ್ನಡ ಸಿನಿಮಾ ಬಂದೈತೆ. ಜನ ಎಲ್ಲ ಥಿಯೇಟ್ರಿಗೆ ಬನ್ನಿ. ಏಕೆಂದರೆ ನಾವು ಎಲ್ಲ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ತೀವಿ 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 ಅಂತಾರೆ, ಅರೆ ಯಾರೂ ಮಾಡ್ತಾ ಇಲ್ಲ ಬ್ರೋ. ಇವಾಗ ನಮ್ಮಲ್ಲಿ ಕೇಸು ಅದು ಇದು ಅಂತ ನಡೀತೈತೆ. ಮಲಯಾಳಂ ಸಿನಿಮಾ ಅವ್ರು ಬಂದು ಮಲಯಾಳಂ ಸಿನಿಮಾ ಬಂದು ಮೂರು ಮೂರು ಹಿಟ್ ಸಿನಿಮಾ ಕೊಡ್ತವ್ರು ಅವರು. ನಾವುಗಳು ನಮ್ಮವರೇ ನಮ್ಮ ಸಿನಿಮಾ ನೋಡ್ತಾ ಇಲ್ಲ, ಅವ್ರದ್ದು ಇಲ್ಲಿ ಮಾಲಲ್ಲಿ ಇನ್ನೂರೈವತ್ತು ರೂಪಾಯಿ ಟಿಕೆಟ್ ತಗೊಂಡು ಬಂದು ನೋಡ್ತಾರೆ. ಬಟ್ ಏನಂದರೆ ಇವಾಗ ನಾರ್ತ್ ಈಸ್ಟ್ಗಳು ಅಲ್ಲಿಂದ ಊರೂರಿಂದ ಬಂದಿರ್ತಾರೆ, ಅವ್ರದ್ದು ಹತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಇಲ್ಲಿ ಮಾಡ್ತಿರ್ತಾರೆ. ಒಂದು ವರ್ಷ ಎಲ್ಲ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಅವರು ನಮ್ಮ ಥರನೇ, ಅವ್ರಿಗೆ ಅವಮಾನ ಮಾಡಬೇಡಿ. ನಮಗೆ ಇನ್ನೊಂದು ಅವ್ರಲ್ಲಿ ಏನು ಗೊತ್ತಾ ಇಷ್ಟ ಆಗೋದು, ಕನ್ನಡ ಬರಲ್ಲ ಅಂದ್ರೂ ಕಲ್ತ್ಕೊಂಡು ಮಾತಾಡ್ತಾರೆ ಗೊತ್ತಾ. ಈ ಸಿನಿಮಾದಲ್ಲಿ ಆದಷ್ಟು ನಾರ್ತ್ ಈಸ್ಟ್ ಆ್ಯಕ್ಟರ್ಸ್ನ ಹಾಕೊಂಡು ಅವ್ರ ಕೈಲಿ ಕನ್ನಡ ಮಾತಾಡ್ಸಿದ್ದಾರೆ, ಅದು ತುಂಬ ಖುಷಿ ಆಯಿತು. ಈ ಥರ ಕಂಟೆಂಟ್ ಸಿನಿಮಾ ನೀವು ನೋಡಬೇಕಂದ್ರೆ ಫಸ್ಟು ಥಿಯೇಟ್ರಿಗೆ ಬನ್ನಿ ಬ್ರೋ. ಏನಂದರೆ ಇದು ಸ್ಟೇಟ್ ಅವಾರ್ಡ್ ಬರೋವಂಥ ಸಿನಿಮಾ ಬ್ರೋ, ಪಕ್ಕ ಎಲ್ಲ ಹೊಸ ಕಲಾವಿದ್ರನ್ನ ಹಾಕೊಂಡು ಮಾಡಿದಾರಲ್ಲ, ಅವ್ರು ಡೈರೆಕ್ಟ್ರು ಕೇರಳದವರು ಒಂದು ಕನ್ನಡ ಕಂಟೆಂಟ್ ಸಿನಿಮಾ ಮಾಡಬೇಕು ಅಂತ ಅಲ್ಲಿಂದ ಇಲ್ಲಿಗೆ ಬಂದವ್ರೆ. ಯಾವ ಮಲಯಾಳಂ ಸಿನಿಮಾಗೂ ಇದು ಕಮ್ಮಿ ಇಲ್ಲ ಗುರು, ಬಂದು ನೋಡಿ. chilli chicken ಅಂದರೆ ನೀವು ಇದರಲ್ಲಿ ಖಾರ ಡಬಲ್ ಐತೆ, ಬಟ್ ಯಾವ ಥರ ಖಾರ ಅಂದರೆ ಅಲ್ಲಿ ನಡೆಯೋ ಕಹಿ ಘಟನೆಗಳು ನಿಮ್ಮ ಜೀವನದಲ್ಲೇ ನೈಜವಾಗಿ ತೋರಿಸವ್ರೆ. ಅದಕ್ಕೆ ಈ ಚಿಲ್ಲಿ ಚಿಕನ್ನು ಬಂದು ಒಂದ್ಸಲ ಟೇಸ್ಟ್ ಮಾಡಿ ಎಲ್ರಿಗೂ ಹೇಳಿ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ ಬೆಳೆಸಿ.
ಬಟ್ ಜೀವನದಲ್ಲಿ ಸಿಹಿ ತಿಂದರೆ ಖಾರಕ್ಕೆ ಯಾರಿಗೂ ಬೆಲೆ ಕೊಡಲ್ಲ. ಸಿಹಿ ತಿಂದ್ಮೇಲೆ ಖಾರ ತಿನ್ನಬೇಕು. ಬಟ್ ಅದೇ ಥರ ಎಕ್ಸ ಹೊಸ ಡೈರೆಕ್ಟರ್ ಆದರೂ ಫಿಲಮ್ ಚೆನ್ನಾಗಿದ್ದಾರೆ. ಬಟ್ ಜೀವನದಲ್ಲಿ ಬೇವು ಬೆಲ್ಲ ಅಂದಂಗೆ ಫಿಲಮ್ ನೋಡಿದ್ರೆ ಅಷ್ಟು ಚೆನ್ನಾಗಿದೆ. ಬಟ್ ನಮ್ಮ ಕನ್ನಡ ಜನ ನೋಡಿ ಬೆಳೆಸ್ಬೇಕಷ್ಟೇ. ಬಟ್ ನಮ್ಮ ಕನ್ನಡ ಜನ ಅದೇನೇನೋ ಹೇಳ್ತಾರೆ, ಆ ಆ ಥರ ಅಲ್ಲ, ಫಿಲಮ್ ಚೆನ್ನಾಗಿದೆ ಒಟ್ಟಿನಲ್ಲಿ ನೋಡ್ಬೋದು ಅಷ್ಟೇ. ಅದೇ ಬೈ ಹೇಳ್ತಾ ಇರೋದು, ಖಾರ ತಿಂದವ್ನಿಗೆ ಸಿಹಿ ಗೊತ್ತಾಗಲ್ಲ, ಸಿಹಿ ತಿಂದವ್ನಿಗೆ ಖಾರ ಗೊತ್ತಾಗುತ್ತೆ. ಫಸ್ಟ್ ಏನಾದ್ರು ಖಾರ ಅನ್ಭವಿಸ್ಮೇಲೆ ಸಿಹಿ ಅನುಭವಿಸ್ಬೇಕು. ಬಟ್ ಜನ ಅಂದ್ರೆ ಸಿಹಿ ಜಾಸ್ತಿ ಸ್ಟೇಟ್ ಕೊಡ್ತಾರೆ, ಅದು ಮುಖ್ಯ ಅಲ್ಲ, ಖಾರಕ್ಕೆ ಬೆಲೆ ಇರಬೇಕು. ಬಟ್ ಆ ಥರ chilli chicken ಅಂದರೆ ಖಾರ ಥರ ಇದೆ, ಬಟ್ ಫಿಲಮ್ ಅದೇ ಥರ ಇದೆ.
ಚೆನ್ನಾಗಿದೆ ಫಿಲಮ್.
ಹಾಯ್, ಆ್ಯಕ್ಚುಲಿ ನಾನು ವೆಜಿಟೇರಿಯನ್ನು. ಇದು chilli chicken ಅಂತ ಹೇಳ್ತಿದ್ದಂಗೆ ಹೇಗಿರುತ್ತಪ್ಪ chilli chicken ಅಂತ ಅಂದ್ಕೊಂಡು ಬಂದೆ. ಬಟ್ ನಂಗೆ ನಿಜವಾಗ್ಲೂ ತುಂಬ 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 ಇಷ್ಟ ಆಯಿತು. ಪ್ರತೀಕ್ ಅವ್ರ ಡೈರೆಕ್ಷನ್ ಇರ್ಬೋದು ಆ್ಯಂಡ್ ಮ್ಯೂಸಿಕ್ ತುಂಬ ಕ್ಯಾಚಿ ಆಗಿದೆ. ಕೇಳ್ತಿದ್ದಂಗೆ ಹಿಂಗೆ ಗುಣ್ಗುಣ್ಬೇಕು ಅನಿಸುತ್ತೆ, ಆ ಥರ ಇದೆ. ಆ್ಯಂಡ್ ಆ ಹೊಸ ಹುಡುಗರನ್ನ ಇಟ್ಕೊಂಡು ಅವ್ರ ಹತ್ರ ಆ್ಯಕ್ಟಿಂಗ್ ಕಲ್ಸೋದಲ್ಲದೆ ಕನ್ನಡದಲ್ಲಿ ಬೇರೆ ಮಾತಾಡ್ಸಿದಿರಲ್ಲ, ಅದು ನನಗೆ ನಿಜವಾಗ್ಲೂ ಸಖತ್ ಇಷ್ಟ ಆಯಿತು. ಓವರ್ ಆಲ್ ನನಗೆ ಮೂವಿ ತುಂಬಾ ಇಷ್ಟ ಆಯಿತು. ಪ್ರತಿಯೊಂದು ಕ್ಯಾರೆಕ್ಟರ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೀಟಾಗಿ ನರೇಟ್ ಮಾಡಿದ್ದಾರೆ. ಸೊ ನನ್ನ ಕಡೆಯಿಂದ ಚಿಲ್ಲಿ ಚಿಕನ್ಗೆ ಆಲ್ the best. ನಾನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಟೇಸ್ಟು ಪಕ್ಕಾ ಇಷ್ಟ ಆಗುತ್ತೆ. ಯಾರೂ ಹಾಗೇನೆ ಇಷ್ಟಪಡದೆ ಮನೆಗೆ ಹೋಗಲ್ಲ. Please do come watch. ನಮ್ಮ ಕನ್ನಡ ಮೂವಿನ ಥಿಯೇಟರಿಗೆ ಬಂದು ನೋಡಿ ಈ ಥರ ಹೊಸ ಟೀಮ್ಗಳಿಗೆ ಸಪೋರ್ಟ್ ಮಾಡಬೇಕು. ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚು ಹೆಚ್ಚು ಕನ್ನಡ ಸಿನಿಮಾಗಳು ಬರ್ತಾ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿಲ್ಲಿ ಚಿಕನ್ನ ನೋಡಿ ಟೇಸ್ಟ್ ಹೇಗಿದೆ ಅಂತ ಹೇಳಬೇಕು.
First day only, no? So the feeling is still sinking in. I think uh, really appreciating the support, and everyone says that, oh, Kannada cinema, nobody's coming to watch, but I, I disagree with that. I think people are coming to watch. They just want good cinema to watch. I'm glad that they feel Chilli Chicken is one of that good cinema. Please continue to support and go watch in every theater. Please spread the word. And you wanna add on to it? Add on to that?
ಏನಿಲ್ಲ, ಅದೇ ಭಾಳ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಇದೆ. ಆ್ಯಂಡ್ ನಾಳೆ ನಾಡಿದ್ದು ಪಿಕಪ್ ಆಗುತ್ತೆ ಅನ್ನೋ ಭರವಸೆ ಇದೆ. ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಹೇಳಿ. ಆ್ಯಂಡ್ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರೋದು ನಮಗೆ ಖುಷಿ ಆಗ್ತಾದೆ, ಭರವಸೆ ಕೊಡ್ತಾ ಇದೆ. So we hope for the best and all your best wishes.
Absolutely. I, I also feel very happy about it, and I hope I can get continue to, I mean, with the love that I'm getting for this film, I, I can safely say I would love to make more films in Kannada only and keep this as my industry.
Like they were saying, it's very encouraging that so many people have actually come and watched the film on a Friday evening. Uh, I'm very hopeful that the Saturday, Sunday is going to have more people come in, and uh, please come and watch. Tell your friends and family if you enjoyed it today, come and watch it again tomorrow or the day after with more people, because we could really use all the help. Thank you. Thank you. And let's make good cinema and let's see more good cinema. Thank you.
ಎಲ್ಲ ಥಿಯೇಟ್ರ್ಗಳಲ್ಲೂ ನಾವು ಬರೋಕ್ಕಾಗಿಲ್ಲ. ನಾವು ಬಂದಿರೋದು ಕೆಲವು ಥಿಯೇಟ್ರ್ಗಳಿದ್ದಾವೆ. ಆ ಥಿಯೇಟ್ರ್ಗಳಲ್ಲಿ ಜನ ಬಂದು ಅಪ್ರಿಷಿಯೇಟ್ ಮಾಡ್ತಾ ಇರೋದು ಭಾಳ ಪಾಸಿಟಿವ್ ಸೈನು. ಸೊ ನಾಳೆ ನಾಡಿದ್ದು ಅದೇ ಕಂಟಿನ್ಯೂ ಆಗುತ್ತೆ ಅನ್ನೋ ಭರವಸೆ ಇದೆ. ಕಂಟಿನ್ಯೂ ಆಗಲಿ ಅನ್ನೋ ಆಶಯ ನಮ್ಮದಿದೆ. ಸೊ ಆಡಿಯನ್ಸು ಅದೇ ಥರ ನಮ್ಮ ಸಪೋರ್ಟ್ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಕಾಬಾ ಅಡುಗೆ ಮಾಡ್ತಾ ಇದ್ದಾರೆ. <laughs> ಇಲ್ಲ, is caught up ಇನ್ ಮಣಿಪುರದಲ್ಲಿ ಬ್ಯುಸಿ ಇದ್ದಾರೆ, ಹಾಗಾಗಿ ಅವ್ರು ಇವತ್ತು ಬರೋಕ್ಕಾಗಿರಲಿಲ್ಲ.